ರಾಜ್ಯದಲ್ಲಿ ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ನಿಯಮ ಬಾಹಿರ ಮುಂಬಡ್ತಿ ಆಗ್ತಿದೆಯಾ? ಕಾರ್ಯಕಾರಿ ಆದೇಶದ ಮೂಲಕ ತರಾತುರಿಯಲ್ಲಿ ಮುಂಬಡ್ತಿಗೆ ಆದೇಶ ಕೊಡಲಾಗಿದೆ. ಅಲ್ಪಸಂಖ್ಯಾತ ಅಧಿಕಾರಿಗಳಿಗೆ ನಿಯಮ ಮೀರಿ ಬಡ್ತಿ ನೀಡೋದಕ್ಕೆ ನಿರ್ಧರಿಸಲಾಗಿದೆ. ಮುಸ್ಲಿಂ ನೌಕರರಿಗೆ ಬಡ್ತಿ ಅನುಕೂಲ ನೀಡೋದಕ್ಕೆ ಮುಂದಾಗಿದ್ದಾರೆ ಜಮೀರ್ ಅಹ್ಮದ್. ರಾಜ್ಯದಲ್ಲಿ ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ನಿಯಮ ಬಾಹಿರವಾಗಿ ಮುಂಬಡ್ತಿ ಕೊಡಲಾಗ್ತಾ ಇದೆಯಾ? ನಿಯಮ ಬಾಹಿರವಾಗಿ ಅಲ್ಪಸಂಖ್ಯಾತ ನೌಕರರಿಗೆ ಬಡ್ತಿ ನೀಡೋದಕ್ಕೆ ಆದೇಶ ಕೊಡಲಾಗಿದೆ. ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ಕೆಲಸ ಮಾಡೋ ಎಸ್ಸಿ ನೌಕರರಿಗೆ ಇದರಿಂದ ಅನ್ಯಾಯ ಆಗ್ತಿದೆ. ತರಾತುರಿ ಆದೇಶದ ಮೂಲಕ ಎಸ್ಸಿ ನೌಕರರ ಹಿತಕ್ಕೆ ಧಕ್ಕೆ ತಂದಿದ್ದಾರೆ ಜಮೀರ್. ಸಿದ್ದರಾಮಯ್ಯ ಸೂಚನೆಯನ್ನೇ ಉಲ್ಲಂಘಿಸಿ ಅಲ್ಪಸಂಖ್ಯಾತ ಇಲಾಖೆ ಆದೇಶ ಮಾಡಿದೆ. ಒಳ ಮೀಸಲಾತಿ ವರದಿಗೆ ಮುನ್ನ ಮುಂಬಡ್ತಿ ನೀಡದಂತೆ ಸೂಚಿಸಿದ್ರು ಸಿಎಂ. ಒಳ ಮೀಸಲಾತಿ ವರದಿಗೂ ಮುನ್ನ ಮುಂಬಡ್ತಿ ಕೊಡಬಾರದು ಅಂತ ಸರ್ಕಾರ ಹೇಳಿತ್ತು. ಮುಂಬಡ್ತಿ ನೇಮಕಾತಿ ಮಾಡದಂತೆ ಸಿಎಂ ಸೂಚನೆ ಇದ್ರೂ ಸಹ ಜಮೀರ್ ಕ್ಯಾರೆ ಅಂದಿಲ್ಲ. ನಿಯಮ ಬಾಹಿರವಾಗಿ ಮುಂಬಡ್ತಿ ಆದೇಶವನ್ನ ಅಲ್ಪಸಂಖ್ಯಾತ ಇಲಾಖೆ ಹೊರಡಿಸಿದೆ. ಮುಸ್ಲಿಂ ನೌಕರರಿಗೆ ಬಡ್ತಿ ಅನುಕೂಲವನ್ನ ಕೊಡೋದಕ್ಕೆ ಈ ಮೂಲಕ ಜಮೀರ್ ಅಹ್ಮದ್ ಮುಂದಾಗಿದ್ದಾರೆ. ನಿಯಮ ಬಾಹಿರವಾಗಿ ಅಲ್ಪಸಂಖ್ಯಾತ ನೌಕರರಿಗೆ ಬಡ್ತಿ ನೀಡೋದಕ್ಕೆ ಆದೇಶ ಕೊಟ್ಟಿದ್ದಾರೆ. ಒಳ ಮೀಸಲಾತಿ ವರದಿಗೂ ಮುನ್ನ ಮುಂಬಡ್ತಿ ಕೊಡಬಾರದು ಅಂತ ಸರ್ಕಾರ ಹೇಳಿತ್ತು. ಸಿಎಂ ಕೂಡ ಸೂಚನೆ ಕೊಟ್ಟಿದ್ರು. ಮುಂಬಡ್ತಿ ನೇಮಕಾತಿ ಮಾಡದಂತೆ ಸಿಎಂ ಸೂಚನೆ ಇದ್ರೂ ಕೂಡ ಜಮೀರ್ ಕ್ಯಾರೆ ಅಂದಿಲ್ಲ. ಅಲ್ಪಸಂಖ್ಯಾತ ಅಧಿಕಾರಿಗಳಿಗೆ ನಿಯಮ ಮೀರಿ ಬಡ್ತಿ ನೀಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಜಮೀರ್ ಅಹ್ಮದ್. ಕಾರ್ಯಕಾರಿ ಆದೇಶದ ಮೂಲಕ ತರಾತುರಿಯಲ್ಲಿ ಮುಂಬಡ್ತಿಗಾಗಿ ಆದೇಶ ಕೊಟ್ಟಿದ್ದಾರೆ. ಈ ತರಾತುರಿ ಆದೇಶದ ಮೂಲಕ ಎಸ್ಸಿ ನೌಕರರ ಹಿತಕ್ಕೆ ಜಮೀರ್ ಅಹ್ಮದ್ ಧಕ್ಕೆ ತಂದಿದ್ದಾರೆ. ಸಿದ್ದರಾಮಯ್ಯನವರ ಸೂಚನೆಯನ್ನೇ ಉಲ್ಲಂಘಿಸಿದ್ದಾರೆ ಜಮೀರ್. ಅಲ್ಪಸಂಖ್ಯಾತ ಇಲಾಖೆಯಿಂದ ಹೊರಬಿದ್ದಿರೋ ಆದೇಶ ಇದು. ಹಾಗಾದ್ರೆ ನಿಯಮ ಬಾಹಿರವಾಗಿ ಇಲ್ಲಿ ಮುಂಬಡ್ತಿ ಆಗ್ತಾ ಇದೆಯಾ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.